जय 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 भीम, बोलो बाबा साहब अम्बेडकर के, बोलो बाबा साहब अम्बेडकर के, बोलो संविधान ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ के।
ನಮಸ್ತೆ. ನಾವು ಒಂದು ಭಾರತೀಯ ಪ್ರಜಾ ಸಂಘ ಮಾಡಿ ಇಂದಿಗೆ 7 ವರ್ಷ ಆಗಿದೆ. ಅದ್ರ ಜೊತೆಯೇ ಪ್ರಜಾ ಫೌಂಡೇಶನ್ ಟ್ರಸ್ಟ್ ಅಂತ ಹೇಳಿ ಮಾಡಿದ್ದೀವಿ. ಇವತ್ತು 76ನೇ ವರ್ಷದ ಗಣರಾಜ್ಯೋತ್ಸವ ದಿನ ಅಂಗವಾಗಿ ಸ್ವಯಂ ಪ್ರೇರಿತವಾಗಿ ನಾವು ಒಂದು ರಕ್ತದಾನ ಶಿಬಿರ ಮತ್ತು ಕಣ್ಣಿನ ಪರೀಕ್ಷೆ, ಆರೋಗ್ಯ ತಪಾಸಣೆ ಎಲ್ಲ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸಾರ್ವಜನಿಕರಿಗೆ, ಎಷ್ಟೋ ಜನ ಬಡವರಿಗೆ ದುಡ್ಡು ಕೊಟ್ಟು ಅವ್ರ ಆರೋಗ್ಯ ಚೆಕ್ ಮಾಡೋಸಕ್ಕಾಗೋಲ್ಲ ಅನ್ನೋ ಒಂದು ಪರಿಸ್ಥಿತಿ ಇದ್ದಾಗ ಅದನ್ನೆಲ್ಲ ನಾವು ಕಣ್ಣಾಗ ನೋಡಿದ್ದೀವಿ. ಯಾಕಂದರೆ ನಾವು ಮೊದಲಿಂದನೂ ಜೊತೆ ಜೊತೆಲೇ ಬಡವ್ರ ಜೊತೆಲೇ ಇದು ಇರೋದ್ರಿಂದ ಅವ್ರದ್ದು ಅಭಿಪ್ರಾಯಗಳು, ಅನಿಸಿಕೆಗಳು ಏನಂತ ನಮ್ಗೆ ತಿಳಿದಿದೆ. ಸೊ ಹಾಗಾಗಿ ನಮ್ಮ ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆರೋಗ್ಯ ತಪಾಸಣೆ ಮಾಡೋಣ ಅಂತ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಿದೆ. ಎಲ್ಲ ಜನಗಳಿಗೂ ನಮ್ಮ ಸ್ವಾಭಿಮಾನದಿಂದ ಜೈ ಭೀಮ್ ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೊತೆ ಇರುವಂಥ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ರಾಜೇಂದ್ರ ಅವರು, ಹಾಗೆ ಜಿಲ್ಲಾ ಮಹಿಳಾ ಘಟಕ ಗೀತಾ ಮೇಡಮ್ ಅವರು, ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಸತೀಶ್ ಹೆಗಡೆ ಅವರು, ಹಾಗೆ ನಮ್ಮ ಕೃಷ್ಣವೇಣಿ ಮೇಡಮು, ನಮ್ಮ ಲಕ್ಷ್ಮೀ ಮೇಡಮ್ ಪೂರ್ವ ತಾಲೂಕು ಅಧ್ಯಕ್ಷರು ಮಹಿಳಾ ಘಟಕ, ಮತ್ತು ಅಣ್ಣಿಯಮ್ಮ, ಇವರೆಲ್ಲ ಜೊತೆ ಸೇರ್ಕೊಂಡು, ಹಾಗೆ ನಮ್ಮ ಜೊತೆಗೆ ಸ್ನೇಹಿತರು ಬಂದಿದ್ದಾರೆ. ಉಳ್ಮಾವ್ ಆನಂದ್ ಬಂದಿದ್ದಾರೆ, ಮತ್ತು ರವಿನಂದನ್ ಬಂದಿದ್ದಾರೆ, ಪ್ರಜಾಧ್ವನಿ ಪತ್ರಿಕೆ ಸಂಪಾದಕರು ಅವರು ಬಂದಿದ್ದಾರೆ. ಎಲ್ಲ ಎಲ್ಲ ಸೇರಿ ಮಾಡ್ತಿದ್ದೀವಿ ಸರ್. ಆದರೆ ಮುಖ್ಯವಾಗಿ ಭಾರತೀಯ ಪ್ರಜಾ ಸಂಘ ಮತ್ತು ಪ್ರಜಾ ಫೌಂಡೇಶನ್ ಟ್ರಸ್ಟಿಂದ ತುಂಬ ಜನರಿಗೆ ಅನುಕೂಲ ಆಗುವಂಥದ್ದು ರೀತಿಯಲ್ಲೇ ಎಲ್ಲ ಅನುಕೂಲ ಮಾಡಿಕೊಡ್ತೀವಿ ಸರ್. ನಮಸ್ತೆ.
ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನ ಜಾರಿಯಾದ ದಿನ. ಸೊ ಅಂಬೇಡ್ಕರ್ ಎಲ್ಲ ಆಶಯಗಳು ಈಡೇರಿದೆ ಅಂತ ತಮ್ಮ ಮನಸ್ಸಲ್ಲಿ?
ಇಲ್ಲ ಸರ್, ನಾವು ಅಂಬೇಡ್ಕರ್ ಇದ್ದಾಗಲೇ ಈಡೇರಿಲ್ಲ ಸರ್, ಇವತ್ತು ಈಡೇರುತ್ತಾ ಸರ್? ಅಂಬೇಡ್ಕರ್ ಅಂಥವ್ರನ್ನೇ ಉಳಿಸ್ಕೊಂಡಿಲ್ಲ ಸರ್ ನಮ್ಮ ಜನ. ಯಾಕೆಂದರೆ ಅವರು ಏನೆಲ್ಲ ಮಾಡಿದ್ರು ಅನ್ನೋದಕ್ಕೆ ಈಗ ದೂಷಣೆ ಮಾಡ್ತಾವ್ರೆ ಪ್ರತಿಯೊಬ್ಬರು. ಒಬ್ಬ ಶಾಸಕರಾಗಲಿ, ಒಬ್ಬರು MLA ಆಗಲಿ, ನಾಚಿಕೆಟ್ಟವರು. ಅವ್ರು ಯಾವ ಥರ ಹೇಳ್ತಾರೆ ಅಂದರೆ, ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಸಂವಿಧಾನನ ತಿದ್ದುಪಡಿ ಮಾಡಬೇಕಂತ ಓಡಾಡ್ತಾರೆ ಅಂದರೆ ಎಂಥ ನಾಚಿಕೆಟ್ಟ ಜನ ಸರ್ಕಾರ ಇರಬೇಕು, ಎಂಥ ಶಾಸಕರು ಇರಬೇಕು ಅಂತೇಳಿ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಅಂಬೇಡ್ಕರನ್ನು ದೂಷಣೆ ಮಾಡೋರು ಮನುಷ್ಯರೇ ಅಲ್ಲ ಅಂತ ಮೊದಲನೇ ಹೇಳಿಕೆ ಸರ್ ನಂದು. ಮನುಷ್ಯರೇ ಅಲ್ಲ, ಯಾಕಂದರೆ ಅವ್ರು ಮಾತಾಡೋ ಸ್ವಾತಂತ್ರ್ಯ ಕೊಟ್ಟಿರೋದು ಅಂಬೇಡ್ಕರ್ ಅಂತ ಮರೆತು ಮಾತಾಡ್ತಿದ್ದಾರೆ ಅವರು.
ಇವತ್ತು ಕಟ್ಟಕಡೆಯ ವ್ಯಕ್ತಿ, ಯಾವುದೇ ವ್ಯಕ್ತಿ ಇವತ್ತೊಂದು ಅಧಿಕಾರ ಅನುಭವಿಸ್ತಾ ಇದ್ದಾರೆ ಅಂದರೆ ಇವತ್ತು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನನೇ ಪ್ರಮುಖವಾದ ಕಾರಣ.
ಖಂಡಿತ ಸರ್, ಖಂಡಿತ.
ಇದು ಕೂಡ ಅವರ ಸಂವಿಧಾನವನ್ನೇ ನಾವು ಬದಲಿಸ್ಬಿಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಆಡ್ತಾರೆ. ಏನು ಹೇಳ್ತೀರಿ?
ಸರ್, ಅದು ಏನಂದರೆ ನಾವು ಸಂವಿಧಾನನ ತಾಯಿ ಅಂತ ತಿಳ್ಕೊಂಡಿದ್ದೀವಿ ಸರ್. ಸೊ ತಾಯಿನ ನಾವು ಚೇಂಜ್ ಮಾಡ್ಕೊತೀವಿ ಅಂದರೆ ಅದಕ್ಕೆ ಅರ್ಥ ಇಲ್ಲ ಸರ್, ಅಲ್ವಾ? ಸಂವಿಧಾನ ಕೊಟ್ಟಿರೋದು ತಾಯಿ ಥರ ನೋಡಬೇಕೇ ಹೊರತು ಮಲ್ತಾಯಿ ಧೋರಣೆ ಮಾಡಬಾರ್ದು ಸರ್. ಯಾಕಂದರೆ ಅಂಬೇಡ್ಕರ್ದು ಒಂದು ಜಾತಿ ಪರವಾಗಲಿ ಒಂದು ವ್ಯಕ್ತಿ ಪರವಾಗಲಿ ಕೊಟ್ಟಿದ್ದಲ್ಲ ಇದು. ಸಾರ್ವಜನಿಕರಿಗೂ ಎಲ್ಲರಿಗೂ ಸರಿ ಸಮಾನ ಸಮಬಾಳು ಅನ್ನೋ ಲೆಕ್ಕದಲ್ಲಿ ಅವ್ರದ್ದು ಒಂದು ಚಿಹ್ನೆನೇ ನೋಡಿದ್ರೆ ಎಲ್ಲರಿಗೂ ಒಂದು ಆಶ್ಚರ್ಯ ಆಗುತ್ತೆ. ಯಾಕಂದರೆ ಅವರು ಇಟ್ಟಿರೋದೇ ನೀಲಿ ಬಣ್ಣ. ನೀಲಿ ಬಣ್ಣ ಆಕಾಶದಲ್ಲಿ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದೇ ಬಣ್ಣ ಅದು. ಯಾವುದೋ ಬೇರೆ ಬೇರೆ ಥರ ಇಲ್ಲ, ಏನೋ ಕಲರ್ ಕಲರ್ ಕಾಮನ್ ಬಿಲ್ ಥರ ಏನು ಇಟ್ಟಿಲ್ಲ ಅವರು, ಒಂದೇ ಬಣ್ಣ ಇಟ್ಟವ್ರೆ, ಅದು ನೀಲಿ ಬಣ್ಣ ಆಗೈತೆ. ಆದರೆ ನಮ್ಮದು ಅದೇ ನಮ್ಮ ತಿಲಕ ಅಂತ ಇಟ್ಕೊಂಡಿದ್ದೀವಿ ಸರ್ ನಾವು. ತುಂಬ ಜನನೇ ಅಂಬೇಡ್ಕರ್ ದೂಷಣೆ ಮಾಡೋರನ್ನ ಫಸ್ಟು ನಾವು ಅವ್ರ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ ಸರ್ ನಮಗೆ. ಅಂಬೇಡ್ಕರ್ ದೂಷಣೆ ಮಾಡ್ತಾರೆ ಅಂದರೆ ಅವ್ರ ಬಗ್ಗೆ ಮಾತಾಡೋಕ್ಕೆ ನಮಗೆ ಎಷ್ಟು ಅಸಹ್ಯ ಅಂದರೆ, ಅವ್ರು ಯಾರೋ ಮೊನ್ನೆ ಇವರು ಶಾಸಕರು ಮತ್ತು ಇವರು ಅಮಿತ್ ಶಾ ಅವರೆಲ್ಲ ಮಾತಾಡಿದ್ದಾರೆ, ಗೃಹ ಸಚಿವರು ಸೆಂಟ್ರಲ್ ಮಿನಿಸ್ಟ್ರು ಮಾತಾಡ್ತಾರೆ ಅಂದರೆ ನಾಚಿಕೆ ಆಗ್ಬೇಕು ಅವ್ರಿಗೆ. ಅವ್ರಿಗೆ ಸ್ಥಾನದಲ್ಲಿ ಕೂತು ಅವ್ರು ಕಳ್ಳ, ಅವ್ರು ಫಸ್ಟ್ ಆಫ್ ಆಲು 4 ಸರಿ ಜೈಲ್ಗೆ ಹೊರ್ಟು ಬಂದವನು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾನೆ, ಜೈಲ್ಗೆ ಹೊರ್ಟು ಬಂದವರು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ಅಂಥ ನೀಚಕಟ್ಟ ಸರ್ಕಾರದಲ್ಲಿದ್ದಾರೆ. BJP ಆಗಲಿ ಮತ್ತು RSS ಆಗಲಿ ಬಜರಂಗ ದಳ ಆಗಲಿ ಅಂಬೇಡ್ಕರ್ ದೂಷಣೆ ಮಾಡದೆ ಅವ್ರ ಕೆಲಸ ಆಗೈತೆ. ಇದು ಎಲ್ಲ ಸರಿಪಡಿಸ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮಲ್ಲೆಲ್ಲ ಒಗ್ಗಟ್ಟಾಗಿ ಯಾವಾಗ ನಾವು ನಮ್ಮ ಅಧಿಕಾರ ಚುಕ್ಕಾಣಿ ಹಿಡಿತೀವೋ ನಮ್ಮ ಸಮುದಾಯದಲ್ಲಿ ಒಬ್ಬರು ಯಾರಾದರೂ ಒಬ್ಬೊಬ್ಬರು, ಇವಾಗ ಮೋದಿ ಎದ್ದಂಗೆ ನಮ್ಮ ಸಮುದಾಯದಲ್ಲಿ ಒಬ್ಬರು ಎದ್ದೇಳ್ಬೇಕು ಸರ್, ಆಗಲೇ ಇದು ಬದಲಾವಣೆ ಅತಿ ಬೇಗ ಕಾಣುತ್ತೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ ದಿನ ತುಂಬ ದುಃಖದ ಸಂಗತಿ. ಯಾಕಂದರೆ ಅಮಿತ್ ಶಾ ಗೃಹ ಮಂತ್ರಿಗಳೇ ಆದವರು ಅಂಥವ್ರು ಕೇಂದ್ರ ಗೃಹ ಮಂತ್ರಿ ಆದ್ರೇ ಇಂಥ ಮಾತುಗಳು ಹೇಳಿಕೆ ಕೊಡ್ತಾರೆ ಅಂದರೆ ಸಾಮಾನ್ಯ ಜನಗಳ ಮನಸ್ಸಲ್ಲಿ ಯಾವ ಥರ ತುಂಬ್ತಾರೆ ನೋಡಿ. ಯಾಕಂದರೆ ಅವ್ರ ರಕ್ತ ನಂಗಿದೆ ಸರ್, ಅವ್ರ ರಕ್ತ ನಂಗಿದೆ. ಅವರೆಲ್ಲರೂ ಒಂದೇ ಅಂತ ತಿಳ್ಕೊಳ್ಳಲ್ಲ ಅವರು. ದಲಿತರಂದ್ರೇ ಏನೋ ಒಂದು ಬೇರೆ ಥರನೇ ಯೋಚನೆ ಮಾಡ್ತಾರೆ. ಅದು ಮನುಷ್ಯರ ಥರ ಅಲ್ಲ, ಪ್ರಾಣಿ ಥರನೂ. ನಾಯಿನ ಮನೆ ಸಾಕ್ತಾರೆ, ದಲಿತರ ಮನೆಯೊಳಗೆ ಸೇರಿಸಲ್ಲ ಅನ್ನೋ ದಿನಗಳು ಹೋಗಿ ಇವಾಗ ಮುಂದಿನ ದಿನಗಳು ಒಳ್ಳೇದಾಗ್ತಿದೆ ಸರ್. ಆದರೆ ಈ ಮಿನಿಸ್ಟ್ರುಗಳು, ಈ ಶಾಸಕರು ಹೇಳಿಕೆ ಕೊಡ್ತಾರಲ್ಲ, ಅವ್ರಿಗೆ ರೋಡಲ್ಲಿ ಕರೆದು ಪರಕೆಗಳ ಹೆಣ್ಮಕ್ಳು ಪರಕೆಗಳಲ್ಲಿ ಹೊಡಿಬೇಕು ಸರ್ ಅವ್ರನ್ನ. ಅಂಬೇಡ್ಕರ್ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವ್ರನ್ನ ರೋಡಲ್ಲಿ ಕರೆದು ಪರಕೆಲಿ ಹೊಡೆಯುವಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ತೀವಿ. ಇಷ್ಟೆಲ್ಲ ನಡೆಯುತ್ತೆ.
ಬಂಧುಗಳೇ, ನಾನು ಭಾರತೀಯ ಪ್ರಜಾ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ಸಂವಿಧಾನದ 76ನೇ ವರ್ಷದ ಸಂವಿಧಾನ ಜಾರಿ ದಿನದ ಅಂಗವಾಗಿ ಭಾರತೀಯ ಪ್ರಜಾ ಸಂಘ ಹಾಗೂ ಪ್ರಜಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಸ್ವಾಮಿ ವಿವೇಕಾನಂದ ರವರ ಆಶ್ರಯದಲ್ಲಿ ಕಣ್ಣಿನ ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ದಂತ ತಪಾಸಣೆ ಶಿಬಿರ ಹಾಗೂ ಕಣ್ಣಿನ ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ನಮ್ಮ ದೇಶದ ಕೇಂದ್ರದ ಗೃಹ ಸಚಿವರಾದಂಥ ಅಮಿತ್ ಶಾರವರು ಪ್ರತಿಪಕ್ಷಗಳನ್ನು ಟೀಕೆ ಮಾಡೋ ಭರದಲ್ಲಿ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದನ್ನು ಬಿಟ್ಟು ಶ್ರೀರಾಮನ ಜಪ ಮಾಡಿದರೆ ಈ ಅಧಿಕಾರ ಸ್ಥಾನದಲ್ಲಿ ನೀವಿರ್ತಾ ಇದ್ರಿ ಅಂತ ನೀಚವಾದ ಹೇಳಿಕೆಯನ್ನು ಕೊಡ್ತಾರೆ. ಅದನ್ನು ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು, ಒಕ್ಕೂಟಗಳು ಹಲವಾರು ಕಡೆ ಬಂದ್ಗಳನ್ನು ಮಾಡಿದ್ದಾವೆ. ಅವರ ಹೇಳಿಕೆಯನ್ನು ಉಗ್ರವಾಗಿ ಖಂಡಿಸಿದ್ದಾವೆ. ನಮ್ಮ ಸಂಘಟನೆಯಿಂದಲೂ ಸಹ ಅವರ ಹೇಳಿಕೆಯನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾಕಂದರೆ ನಮ್ಮ ದೇಶವನ್ನು ಆಳ್ತಕ್ಕಂಥ ಮುಖ್ಯವಾದ ಹುದ್ದೆ ಪ್ರಧಾನಮಂತ್ರಿ ಬಿಟ್ಟರೆ ಗೃಹ ಸಚಿವರ ಹುದ್ದೆ, ಅಂಥವ್ರ ಬಾಯಲ್ಲೇ ಸಂವಿಧಾನದ ಬಗ್ಗೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂದರೆ, ಸಂವಿಧಾನದ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಬೇರೆ ಬೇಕಾಗಿಲ್ಲ. ಈಗ ಅಂಥ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಗೃಹ ಮಂತ್ರಿಯನ್ನು ಅವರು ಸರ್ಕಾರದವರಾಗಲಿ ಅಥವಾ ಪ್ರಧಾನಮಂತ್ರಿ ಆಗಲಿ ಅಥವಾ ಇವರ ಸಚಿವ ಸಂಪುಟದಲ್ಲಾಗಲಿ ಯಾರೇ ಒಬ್ಬರು ಅದನ್ನು ಖಂಡಿಸಲಿಲ್ಲ. ಈಗ BJPಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಅಷ್ಟೇ, ಎಲ್ಲ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರು ಅಷ್ಟೇ, ಯಾರೂ ಇದ್ರ ಬಗ್ಗೆ ದನಿ ಎತ್ತಲಿಲ್ಲ. ಇದು ಒಂದು ವಿಷಾದನೀಯ ಸಂಗತಿ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ ಪಾಟೀಲ್ ಅನ್ನೋರು ನ್ಯಾಯಾಧೀಶರಾಗಿರ್ತಕ್ಕಂಥವ್ರು ಬಾಬಾ ಸಾಹೇಬರ ಒಂದು ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬರ ಫೋಟೋನಿಟ್ಟು ಕಾರ್ಯಕ್ರಮ ನಡೆಸುವಾಗ ಆ ಫೋಟೋವನ್ನು ತೆಗೆದ್ರೆ ಮಾತ್ರ ನಾನು ಈ ಕಾರ್ಯಕ್ರಮ ನಡೆಸ್ಕೊಡ್ತೀನಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಅದನ್ನೂ ಸಹ ಖಂಡಿಸಿ ನಮ್ಮ ರಾಜ್ಯಾದ್ಯಂತ ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ದಲಿತ ಪರ ಹೋರಾಟಗಾರರು, ಹಿರಿಯ ಹೋರಾಟಗಾರರು ಅದನ್ನೆಲ್ಲ ಖಂಡಿಸಿದರು. ಈ ಮುಂಬರುವ ದಿನಗಳಲ್ಲಿ ಸಂವಿಧಾನವನ್ನು ನಮ್ಮೆಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಸಂವಿಧಾನವನ್ನು ಉಳಿಸ್ಕೊಳ್ಳೋ ರೀತಿಯಲ್ಲಿ ನಾವೆಲ್ಲ ಕಾರ್ಯನಿರ್ವಹಿಸಬೇಕಾಗಿರೋ ಅನಿವಾರ್ಯತೆ ಇದೆ. ನಾವೆಲ್ಲರೂ ಸೇರಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸಂವಿಧಾನವನ್ನು ಉಳಿಸ್ಕೊಳ್ಳುವಂಥ ಕೆಲಸ ರಾಜ್ಯಾಧ್ಯಕ್ಷರು ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ.